ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಕಟ್ಟಡ ನಿರ್ಮಾಣ ಸಾಮಗ್ರಿಗಳು, ಪ್ರಾಪರ್ಟಿ, ಇಂಟೀರಿಯರ್ಸ್, ಹೋಮ್ ಲೋನ್ ಹಾಗೂ ಫರ್ನಿಚರ್ಗಳ ಮೂರು ದಿನಗಳ Home Expo two thousand twenty six ವಸ್ತು ಪ್ರದರ್ಶನಕ್ಕೆ ಭರ್ಜರಿ ಚಾಲನೆ ದೊರೆಯಿತು. ಕಾರ್ಯಕ್ರಮವನ್ನು ನಗರಸಭೆ ಆಯುಕ್ತರಾದ ಮನ್ಸೂರ್ ಅಲಿ, ಟರ್ಬೋ ಸ್ಟೀಲ್ ಹಿರಿಯ ವ್ಯವಸ್ಥಾಪಕರಾದ ಶಿವಪುತ್ರಪ್ಪ, ಈವೆಂಟ್ ಆರ್ಗನೈಸರ್ ಪ್ರಕಾಶ್ ಹಾಗೂ ಇತರೆ ಗಣ್ಯರು ಉದ್ಘಾಟಿಸಿದರು. ನಂತರ ಮಾತನಾಡಿದ ನಗರಸಭೆ ಆಯುಕ್ತರಾದ ಮನ್ಸೂರ್ ಅಲಿ ಅವರು, ಒಂದೇ ಸೂರಿನಡಿ ಮನೆ ಕಟ್ಟಲು ಅಗತ್ಯವಿರುವ ಎಲ್ಲ ಸಾಮಗ್ರಿಗಳನ್ನು ವೀಕ್ಷಿಸಿ, ಗುಣಮಟ್ಟ ಪರಿಶೀಲಿಸಿ ಖರೀದಿಸಲು ಇಂತಹ ಪ್ರದರ್ಶನಗಳು ಬಹಳ ಸಹಕಾರಿಯಾಗಿವೆ ಎಂದು ಹೇಳಿದರು. ಇದುವರೆಗೆ ಬಟ್ಟೆ ಹಾಗೂ ಇತರೆ ವಸ್ತುಗಳ ಪ್ರದರ್ಶನಗಳನ್ನು ನೋಡಿದ್ದೇವೆ. ಆದರೆ ಮೊದಲ ಬಾರಿಗೆ ಮನೆ ನಿರ್ಮಾಣಕ್ಕೆ ಬೇಕಾದ ಸಂಪೂರ್ಣ ಸಾಮಗ್ರಿಗಳ ಪ್ರದರ್ಶನವನ್ನ ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಿರುವುದು ಸಂತೋಷಕರ ಬೆಳವಣಿಗೆ ಎಂದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಮೆಗಾ ಎಕ್ಸಿಬಿಟರ್ ಅನ್ನೋರು ಪ್ರಥಮ ಬಾರಿಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ನಿರ್ಮಾಣ ಆ, ಸಂಸ್ಥೆಗೆ ಸಂಬಂಧಪಟ್ಟಂಗೆ, ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂಗೆ ಒಂದು ಒಂದೇ ಛಾವಣಿ ಅಡಿ ವಿವಿಧ ಡಿಸ್ಟ್ರಿಬ್ಯೂಟರ್ಸ್ ಅಲ್ಲೆಲ್ಲ ಬಂದಿದ್ದಾರೆ. ನಾನು ಅಟ್ ಪ್ರೆಸೆಂಟ್ ಮಂಜುನಾಥ ಹಾರ್ಡ್ವೇರ್ ಶಾಪಲ್ಲಿ ಬಂದು ಚೆಕ್ ಮಾಡಿದ್ದೀನಿ. ತುಂಬ ಒಳ್ಳೆ ಮೆಟೀರಿಯಲ್ ಇದೆ. ಇಲ್ಲಿ ನಮ್ಮ ಸರ್ ಏನು ಹೇಳಿದರು, ನಾವು we can ಬೇರೆ ಕಡೆ ನಾವು ಶಾಪಿಗೆ ಹೋದಾಗ ಜಸ್ಟ್ ನಮ್ಗೆ ಏನು ಬೇಕು ಅದು ಕೇಳ್ತೀವಿ. ನಾವು ಅದನ್ನು ನೋಡೋದಾಗಲಿ, ಮುಟ್ಟೋದಾಗಲಿ, ಫೀಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ವಿಚಾರಿಸ್ಕೊಬೋದು, ಪ್ರೈಸ್ ಡಿಫ್ರೆನ್ಸ್ ಏನಿದೆ, ಕಾಂಪಿಟೇಷನ್ ಏನಿದೆ, ಕಾಂಪಿಟೇಟಿವ್ ರೇಟಲ್ಲಿ ವಸ್ತುಗಳನ್ನು ನಾವು ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಎಲ್ಲ ಗುತ್ತಿಗೆದಾರರು ಬಂದು ಚೆಕ್ ಮಾಡ್ಬೋದು. ಯಾರ್ಯಾರು ಹೊಸದಾಗಿ ಮನೆ ಕಟ್ತಾರೆ, ಅವರು ಸಹ ಬಂದು ನೋಡ್ಕೊಂಡು ಹೋಗೋದ್ರಿಂದ ತುಂಬ ಅತ್ಯುತ್ತಮವಾದ ತಾಂತ್ರಿಕ ಮಾಹಿತಿ ಮತ್ತು ವಸ್ತುಗಳ ಬಗ್ಗೆ ಸಹ ಮಾಹಿತಿ ಸಿಗುತ್ತೆ. ಹಾಗಾಗಿ ಇದು ತುಂಬ ಅತ್ಯುತ್ತಮ ಬೆಳವಣಿಗೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಫಸ್ಟ್ ಟೈಮ್ ನಾನು ತುಂಬ ಕಡೆ ಸರ್ವಿಸ್ ಮಾಡಿದ್ದೀನಿ. ಬೇರೆ ಬೇರೆ ಎಕ್ಸಿಬಿಷನ್ಸನ್ನು ನಾವು ನೋಡಿದ್ದೀವಿ. ಈ ಕ್ಲಾತ್ ಬಗ್ಗೆ ಇರಲಿ, ಬೇರೆ ಬಟ್ಟೆಗಳ ಬಗ್ಗೆ ಇವೆಲ್ಲ ಇರುತ್ತೆ, ಆಭರಣಗಳ ಬಗ್ಗೆ ಇರುತ್ತೆ. ಅದೇ ಬಿಲ್ಡಿಂಗ್ ಮೆಟೀರಿಯಲ್ ಬಗ್ಗೆ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದೀನಿ. ತುಂಬ ಉತ್ತಮ ಬೆಳವಣಿಗೆ ಇದೆ. ಹಾಗಾಗಿ ಜನ ಇದ್ರ ಸದುಪಯೋಗ ಪಡಿಸ್ಕೊಬೇಕು. ಇಲ್ಲಿ ಒಂದು ಕ್ವಾಲಿಟಿ ಗೊತ್ತಾಗುತ್ತೆ ನಿಮಗೆ. ಎರಡನೇದಾಗಿ ಆ, ಇದು ಪ್ರೈಸ್ ಕಾಂಪಿಟೇಟಿವ್ ರೇಟಲ್ಲಿ ಖರೀದಿ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ಕೆ.
ನಿಮ್ಗೆ ಇಲ್ಲಿ ಏನ
ಮೆಗಾ ಎಕ್ಸಿಬಿಟರ್ ಬ್ಯಾಂಗ್ಳೂರ್. ನಾವು ಪಾಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಂದ ಎಸ್ಪೆಷಲಿ ಫಾರ್ ಸಿವಿಲ್ ಇಂಜಿನಿಯರ್ಸ್ ಆಗಿ ನಾವು ಎಲ್ಲ ಸೆಕ್ಟರ್ಸಲ್ಲಿ.
ಮಾಡ್ತೀವಿ. ಫಸ್ಟ್ ಟೈಮ್ ಇಲ್ಲಿ ಆ, ನಮ್ಮ ಮಂಜುನಾಥ ಹಾರ್ಡ್ವೇರ್ ಶ್ರೀನಿಧಿ ಮತ್ತು ನಮ್ಮ ಪುರುಷೋತ್ತಮ ಸಾಹೇಬರು, ಮಂಜುನಾಥ್ ಅಂತ ಬೇಕಾದಷ್ಟು ಇಂಜಿನಿಯರ್ಸು, ಆರ್ಕಿಟೆಕ್ಟ್ಸು ನಮ್ಮನ್ನ ಎಂಕರೇಜ್ ಮಾಡಿದ್ರು, ಇಲ್ಲಿ ಒಂದು ಸತಿ ಮಾಡಿ ಅಂತ. ನಾವು ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಚೆನ್ನಾಗೂ ಚೆನ್ನಾಗಿ ಆರ್ಗನೈಸು ಆಗಿದೆ. So we have to expecting some more support from the crowd,
ಎಷ್ಟು ಕಂಪ್ನಿಗಳು ಭಾಗಿಯಾಗಿದೆ ಇದರಲ್ಲಿ? ಯಾವ ರೀತಿ ಸಹಕಾರ?
Sir, ಇದೆಲ್ಲ ಐವತ್ತು ಮಳಿಗೆ ಇದೆ. ಐವತ್ತು ಮಳಿಗೆಯಲ್ಲಿ ಆ, ಕಬ್ಬಿಣದಿಂದ ಹಿಡಿದು ಸ್ಟೀಲು ಮತ್ತು ಸಿಮೆಂಟು ಮತ್ತು paints, blocks, cement blocks, everything, ಡೋರ್ಸಿಂದ ಹಿಡಿದು ಒಂದು ಮನೆಗೆ ಏನು ಬೇಕಾಗಿದೆ ಎಲ್ಲ ಅವೈಲೇಬಲ್ ಇಲ್ಲೇ ಒಂದೇ ರೂಫಲ್ಲಿ.
ಸರ್, ಈ ಎಕ್ಸ್ಪೋ ಇಂದ ಜನರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಡೆಫಿನೆಟ್ಲಿ ಆಗುತ್ತೆ ಸರ್. ಸರ್ ನೋಡಿ, ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ದೊಡ್ಡ ದೂರ ಏನಿಲ್ಲ. Some around about seventy fifty seventy kilometer.
Fifty kilometre.
So ಜನ ಹೆಂಗೆ ಅನ್ಕೋತಾರೆ, ಏನಾದ್ರು ತಗೋಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬಿಡೋಣ, ಬೆಂಗಳೂರು ಹತ್ರ ಇದೆ, ಬೆಂಗಳೂರಿಗೆ ಹೋಗ್ಬಿಡೋಣ. It is not necessary. Bengaluru already crowded ಇದೆ. So I will tell you, ಎಲ್ಲ ಇಲ್ಲೇ ಅವೈಲೇಬಲ್ ಇದೆ, ಅದೇ ರೇಟ್ ಇದೆ. ಇದು ಬೆಂಗಳೂರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಬಟ್ ಚಿಕ್ಕಬಳ್ಳಾಪುರದಲ್ಲಿ ಸಿಗುತ್ತೆ ಅಂತ ಜನಗಳಿಗೆ ಒಂದು ಇನ್ಫಾರ್ಮೇಶನ್.
ಅಲ್ಲ, ಮದ್ ಮಧ್ಯವರ್ತಿಗಳ ಹಾವಳಿಯಿಂದ ಇದನ್ನ ನೇರ ನೇರವಾಗಿ ಡೈರೆಕ್ಟ್ ಆಗಿ ಮಾಡುವಂತ ಒಂದು ಐಡಿಯಾಲಜಿ ಏನಾದ್ರು?
ಖಂಡಿತ ಸರ್, ಖಂಡಿತ. ಜನ ಬಂದು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಎಲ್ಲಿ ಯಾರ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು, ಯಾವ ಪ್ರಾಡಕ್ಟ್ ಎಲ್ಲಿ ತಗೋಬೇಕು, ಕಾಂಪಿಟೇಷನ್ ರೇಟ್ಸ್ ಏನೇನಿದೆ. ಮತ್ತೆ ಅವರಿಗೆ ಅದೇ ನಮ್ಮ ಸಾಹೇಬ್ರು ಹೇಳ್ದಂಗೆ ಟಚ್ ಅಂಡ್ ಸಿ. ನೀವು you can touch and see the product, the most important.
ಮುಟ್ಟಿ ನೋಡಿ.
ಯಾಕಂದ್ರೆ ಟಿ ವಿಲಿ ಮ್ಯಾಕ್ಸಿಮಮ್ ಆ್ಯಡ್ಸ್ ಬರ್ತವೆ, ಲ್ಯಾಕ್ಸ್ ಟುಗೆದರ್ ಕೊಡ್ತಾರೆ. ಬಟ್ ಇಲ್ಲಿ ಬಂದರೆ you can touch the feel, quality ಏನಿದೆ, ನಮ್ಮ ಮನೆಗೆ ಏನು ಬೇಕು ಅದನ್ನು ನಾವು ಇಲ್ಲಿ ನಾವು ರಿಯಲೈಸ್ ಮಾಡ್ತೀವಿ. ಇದು ತ್ರೀ ಡೇಸ್ ನಡೀತದೆ, ಇವತ್ತಿಂದ ಸಂಡೇ ತನಕ.
Thank you.
ನಾನು ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ವಿನಂತಿ, ಎಲ್ಲ ಬಂದು ಇದನ್ನ ನೋಡಿ ಸ್ವಲ್ಪ ಎಂಕರೇಜ್ ಮಾಡಬೇಕು. ಉತ್ತಮ ಮಾಧ್ಯಮದಿಂದ ಇದು ಸಾಧ್ಯ ಅಂತ ಕಾಣುತ್ತೆ. ದಯವಿಟ್ಟು ಇದನ್ನು.
Thank you.